ನಳ ದಮಯಂತಿಯರ ಕಥೆ ಭಾಗ ಏಳು. ಇದೇ ತರಹದ ಪುರಾಣದ ಕಥೆಗಳಿಗಾಗಿ ನಮ್ಮ YouTube channel Puranas by Sachin subscribe ಮಾಡೋದನ್ನ ಮರಿಬೇಡಿ. ಅತ್ತ ದಮಯಂತಿಯ ತಂದೆ ಭೀಮರಾಜನು ತನ್ನ ಮಗಳು ಅಳಿಯನ ಕತೆ ಕೇಳಿ ಮೊಮ್ಮಕ್ಕಳನ್ನು ಸಾಂತ್ವಹಿಸಿ ಒಬ್ಬ ಬ್ರಾಹ್ಮಣನಾದ ಸುದೇವನನ್ನು ದಮಯಂತಿಯನ್ನು ಹುಡುಕಿ ವಿದರ್ಭಕ್ಕೆ ಕರೆತರಲು ಕಳುಹಿಸಿದ. ಚೇದಿ ರಾಜ್ಯದಲ್ಲಿ ದಮಯಂತಿಯನ್ನು ಕಂಡ ಸುದೇವ ಅವಳನ್ನು ಕರೆದುಕೊಂಡು ಹೋದ. ದಮಯಂತಿಗೆ ನಳನದ್ದೇ ಚಿಂತೆ. ಶೋಕದಿಂದ ಅನೇಕ ದೇಶಗಳಿಗೆ ಬ್ರಾಹ್ಮಣರನ್ನು ದೂತರಾಗಿ ಕಳಿಸಿ ಒಂದು ವಚನಾಂಶ ಅಂದ್ರೆ ಒಗಟನ್ನ ಕೇಳಿ ಉತ್ತರ ಹುಡುಕಲು ಹೇಳಿದಳು. ಅಯೋಧ್ಯೆಗೆ ಕಳಿಸಲಾದ ಒಬ್ಬ ಬ್ರಾಹ್ಮಣನು ದಮಯಂತಿಗೆ ಹೇಳಿದ, ಋತುಪರ್ಣ ರಾಜನ ಚಾರಕನಾದ ಬಹುಕ ಅವಳ ವಚನಾಂಶವನ್ನು ತನ್ನ ಮನಾಲೋಚನೆಯಿಂದ ಪುನರಾವೃತ್ತಿ ಮಾಡಿದನು ಅಂತ. ಇದನ್ನು ಕೇಳಿದ ದಮಯಂತಿಗೆ ಬಹುಕನೇ ನಳನಿರಬಹುದಾ ಎಂದು ಅನುಮಾನವಾಯಿತು. ದಮಯಂತಿ ಸುದೇವನನ್ನು ಅಯೋಧ್ಯೆಗೆ ಹೋಗಿ ಋತುಪರ್ಣನನ್ನು ಆಹ್ವಾನಿಸಿ ತನ್ನ ಎರಡನೇ ಸ್ವಯಂವರಕ್ಕೆ ಬರುವಂತೆ ಕೇಳಿಕೊಂಡಳು. ಬರುವ ಮುಂಜಾನೆಯೇ ಸ್ವಯಂವರ ಎನ್ನಲು ಹೇಳಿದಳು. ಅತ್ತ ದೂತರ ವಿಷಯವನ್ನು ಕೇಳಿ ತನ್ನ ದುಃಖವನ್ನು ಮರೆಮಾಡುತ್ತಾ ರಾಜನ ಬಳಿಯಿದ್ದ ನಳನು ತಾನೇ ರಾಜನನ್ನು ವಿದರ್ಭಕ್ಕೆ ಚಾಲನೆ ಮಾಡಲು ಆತ್ಮವಿಶ್ವಾಸದಿಂದ ಸಲಹೆ ನೀಡಿದನು. ಅಯೋಧ್ಯೆಯಿಂದ ಅಲ್ಲಿಗೆ ಒಂದೇ ದಿನದಲ್ಲಿ ಹೋಗಬಹುದೆಂದು ಖಚಿತಪಡಿಸಿದನು. ಬಹುಕನಾದ ನಳ ತನ್ನ ನಿಜರೂಪಕ್ಕೆ ಬಂದು ದಮಯಂತಿನ ಸೇರ್ತಾನ ಅಂತ ಮುಂದಿನ ಭಾಗದಲ್ಲಿ ತಿಳಿಯೋಣ.